ಮಾತೆರೆಗ್ಲ ಸೊಲ್ಮೆಲು. ಯಾನ್ ಚಂದ್ರಿಕಾ, ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿತ ವಿಡಿಯೋಡ್ ಯಾನ್ ಮೆತ್ತೆದ ಮರ್ದ್ ಮಲ್ಪುನ ತೋಜ್ಪಾವೊಂದುಲ್ಲೆ. ಕಡೆ ಮುಟ ನಿಕ್ಲು ಸ್ಕಿಪ್ ಮಲ್ಪಂದೆ ತೂಲೆ. ಈ ಮರ್ದನ್ ಪೊಣ್ಣು ಪೊಂಜೊವಾನಗ ಅತ್ತನ ಸಪುರ ಇತ್ತಿನಕುಲು ತೋರ ಆವಡಂಡ ಈ ಮರ್ದನ್ ತಿಂಡಲ ತೋರಾಪೆರ್. ಅಂಚನೆ ಪೆದ್ದೊಲ್ದಿಗ್ಲ ಈ ಮರ್ದನ ಮಲ್ತ್ ಕೊರ್ಪೆರ್. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಅಂಚನೆ ನಿಕ್ಲೆಗ್ ಇಷ್ಟ ಅಂಡ ಆಯ್ನಾತ್ ಜನಕ್ ಶೇರ್ ಮಲ್ತ್ ನಮ್ಮ ತುಳು ಚಾನೆಲ್ಗ್ ಸಪೋರ್ಟ್ ಮಲ್ಪಲೆ.
ಮುಲ್ಪ ಯಾನ್ 5 ಗಡಿ ತಾರೈ, 1 ಕೆಜಿ ನೀರುಳ್ಳಿ, 100 ಗ್ರಾಂ ಬಾದಾಮ್, ಒಂತೆ ಓಲೆ ಬೆಲ್ಲ, 50 ಗ್ರಾಂ ಗಸಗಸೆ ಕಸ್ಕಸೆ ತೊಂದೆ, ಅಂಚನೆ ಬಜಿಲ್ 200 ಗ್ರಾಂ, 1/4 ಕೆಜಿ ಮೆತ್ತೆ, ಬೆಲ್ಲ ಅರ್ಧ ಕೆಜಿ, ನೆಯ್ ಒಂಜಿ ಮೂಜಿ ಕೊಂಡೆ ಬೋಡಾಪುಂಡು. ಬೊಕ ಬೆಲ್ಲದ ಬದಲು ನಿಕುಲು ಓಲೆ ಬೆಲ್ಲನ್ಲ ಪಾಡೊನೊಲಿ, ಇಜ್ಜಿಂಡ ಓಲೆ ಬೆಲ್ಲ ಇಜ್ಜಿಂಡ ಬೆಲ್ಲನ್ಲ ಪಾಡೊನೊಲಿ. ಇಂಚಿರ್ತಲೆ ಮೆತ್ತೆ 1/4 ಕೆಜಿ ಉಂದೆನ್ ಶೋಕು ಲುಂಬುದು ಬೊದುಲ್ಪದ್ ಅವೆನ್ ಒಂಜಿ ಕುಂಟುಡು ಕಟದಿತ್ತೆ. ಈತೆ ಮುಂಗೆ ಬರೊಡು, ಜಾಸ್ತಿ ಮುಂಗೆ ಬರೆ ಬಲ್ಲಿ. ತುಲೆ ಈತೆ ಅವು ಮುಂಗೆ ಬತ್ತಿಪ್ಪೊಡು. ಉಂದಿತ್ತೆ ಪೂರ ರೆಡಿ ಆಂಡ್. ಉಂದೆನ್ ಎಂಚ ಮಲ್ಪುನುಂದು ತೂಕ ನಮ. ಈತ್ ಸಾಮಗ್ರಿ ಬೋಡು 1/4 ಕೆಜಿ ಮೆತ್ತೆದ ಮರ್ದ್ ಮಲ್ಪರೆ. ಮೆತ್ತೆದ ಮರ್ದ್ ಪೊಣ್ಣು ಪೋದು ಪೊಂಜೊವಾನಗ ಅಂಚನೆ ವೇಟ್ ನಮ್ಮ ತೂಕ ಜಾಸ್ತಿ ಅವರೆಗ್ಲ ಈ ಮರ್ದ್ ಹೆಲ್ಪ್ ಆಪುಂಡು. ಮುಲ್ಪ ತುಲೆ 5 ಗಡಿ ತಾರೈ ಪೆರೆದೈತೆ, ಚೂರ್ಲ ಕಾವು ಇಪ್ಪರಲ್ಲಿ ಐತ ಬೊಲ್ದು ಭಾಗ ಮಾತ್ರ ಪೆರೆದು ದೀವೊನೊಡು, ಬೊಕ ತುಂಡುಲ ಬೂರೆವಲ್ಲಿ. ಅಂಚನೆ ಒಂಜಿ ಕುಕ್ಕರ್ಗ್ ನಮ ಆ ಮೆತ್ತೆನ್ ಪಾಡ್ದು ಒಂತೆ ನೀರು ಪಾಡೊಡು, ಅವು ಮುರ್ಕುನಾತ್ ಮಾತ್ರ ನೀರು ಪಾಡ್ದು ಮೂಜಿ ವಿಷಲ್ ದೆಪ್ಪೊಡು, ಜಾಸ್ತಿ ಬೊಡ್ಚಿ, ಮೂಜಿ ವಿಷಲ್ ಯಾವುಂಡು. ತುಲೆ ಮೂಜಿ ವಿಜಿಲ್ ಆಂಡ್ ಗ್ಯಾಸ್ ಬಂದ್ ಮಲ್ಪುಗ. ಅಂಚನೆ ತುಲೆ 1 ಕೆಜಿ ನೀರುಳ್ಳಿನ ಇಂಚ ಉದೊದ್ದ ಮೂರ್ದು ರೆಡಿ ಮಲ್ತದ್ಲ ದೀವೊಂದೆ ಯಾನ್. ಪೂರ ಸಾಮಾನು ಪೂರ ರೆಡಿ ಮಲ್ತಿವೊಂಡೆ. ಇಂಚಿರ್ತುಲೆ ನಮ್ಮ ಮೆತ್ತೆಲ ಬೇಯ್ಪದಿನ ಚಪ್ಪೆ ಆಂಡ್ ಕುಕ್ಕರ್. ಇತ್ತೆ ಉಂದೆ ನಮ್ಮ ಅರ್ತದ ಒಂಜಿ ಪಾತ್ರೆಗ್ ಪಾಡೊನ್ಗ. ತುಲೆ ಮೆತ್ತೆ ಬೇಯ್ದುಂಡು, ಕರೆಕ್ಟಾದ್ ಬೇಯ್ದುಂಡು. ಉಂದೆನಿತ್ತೆ ನಮ್ಮ ಐತ ನೀರು ಅರ್ತದ ಒಂಜಿ ಯಾನ್ ಮುಲ್ಪ ಕುಡ್ಪು ದೆತ್ತೊಂದೆ ಐಟ್ ಪಾಡೊಂದುಲ್ಲೆ. ದಾಯೆ ಪಂಡ ಐತ ನೀರ್ದ ಪಸೆ ಒಂತೆ ಪೋವಡ್ ಪಂದ್ ಶೋಕಾದೊಂದು ನೀರು ಅರಿದಿಪ್ಪೊಡು. ಅಂಚ ಒಂಜಿ ಕುಡ್ಪುಗು ಪಾಡ್ದಿಂಚ ಉಂದೆನ್ ಚೂರು ಬುಡ್ಪದ್ ದೀವೊಂಬೆ. ನಿಕುಲು ಮುಂಗೆ ಬರ್ಪುನ ಮೆತ್ತೆ ಬೊಡ್ಚಿಂದಾಂಡ ಅಂಚನೆಲ ಮೆತ್ತೆ ಬೊದುಲ್ಪದ್ಲ ಮಲ್ಪೊಲಿ. ತುಲೆ ಈತ್ ಮೆತ್ತೆ ಬೇಯ್ಪದ್ನೆಟ್ ಈತ್ ನೀರು ಒರಿಂಡು ನೆಕ್ ಒಂತೆ ಪೇರ್ ಕೂಟುದ್ಲ ಪರೊಲಿ ಕೊಚ್ಚೊಡೊಂದೆಜ್ಜಿ. ಇಂಚಿನ ಮೆತ್ತೆನ್ ಪೂರ ಮಲ್ತಿದಾಂಡ್ ಒಂದೊಂತೆ ಅರಪ್ಪಡೈತ ನೀರ್ದ ಪಸೆ ಆಜಾಡ್.
ಇತ್ತೆ ಒಂಜಿ ಬಾಣಲಿಗೆ ಯಾನ್ 50 ಗ್ರಾಮ್ ಕಸ್ಕಸ್ ದೆತೊಂದೆ. ಉಂದೆನ್ ನಮ ಒವ್ವೇ ಕಾರಣಗ್ಲ ಹೈ ಫ್ಲೇಮ್ಡ್ ಪೊತ್ಪರೆಜಿ, ಲೋ ಫ್ಲೇಮ್ಡ್ ಉಂದೆನ್ ಶೋಕು ಕಮ್ಮೆನ ಬನ್ನೆಟ ಪೊತ್ಪೊಡು. ಮುಲ್ಪ ಯಾನ್ ಮುಂಗೆ ಬತ್ತದ ಮೆತ್ತೆದ ಮರ್ದ್ ಮಲ್ತೊಂದುಲ್ಲೆ, ಮಸ್ತ್ ಎಡ್ಡೆ ಆರೋಗ್ಯಗ್. ತುಲೆ ಈ ಕಸ್ಕಸಲ ಪೊತ್ತುದು ಆಂಡ ಉಂದೆನೊಂಜಿ ಪಾತ್ರೆಗ್ ನಮ ದೆತ್ತಿ ಒನ್ಗ. ತುಲೆ ಒಂಜಿ ಪಾತ್ರೆಗ್ ದೆತ್ತಿ ಒಂದು ಯಾನೊಂಜಿ ಪಾತ್ರೆನ್ ಶೋಕು ತೋಪುನು ಕ್ಲೀನ್ ಅದು ಒಚ್ಚಿದ್ ಪೂರ ರೆಡಿ ಮಲ್ತಿ ಒಂದು ಐಕೆ ಪೂರ ಸಾಮಾನ್ ಪೂರ ನಮ ಪೊತ್ತುದು ಪಾಡೊನ್ಗ. ಇತ್ತೆ ಆ ಬಾಣಲೆನ್ ಒಚ್ಚಿದ್ ನಮ ಈ ಬಜಿಲನ್ ರಡ್ಡ್ ಸಲ ಪೊತ್ಪೊಡಾಪುಂಡು. ಒಂಜಿ 200 ಗ್ರಾಮ್ ಬಜಿಲುಂಡು. ಉಂದೆನ್ ನಮ ಉಂದೆಲ್ಲಂಚನೆ ಲೋ ಫ್ಲೇಮ್ಡೆ ಶೋಕು ಪೊತ್ಪೊಡು. ಪೊಣ್ಣು ಪೊದು ಪೊಂಜವಾನ ಕೊರ್ಪೆರ್, ಅಂಚನೆ ಪೆದ್ದೊಲ್ದಿಗ್ಲ ಕೊರ್ಪೆರ್. ಪೆದ್ದೊಲ್ದಿ ಕೊರ್ನ ಐಕೊಂತೆ ಸಾಮಾನ್ ಪೂರ ಬೇತಲ ಪಾಡಿಯರುಂಡು. ಉಂದಿತ್ತೆ ನಮ್ಮ ತೂಕ ಹೆಚ್ಚಾವರೆಗ್ ಇಂಚ ಯಾನ್ ಮುಲ್ಪ ಮರ್ದ್ ಮಲ್ತೊಂದುಲ್ಲೆ ಮೆತ್ತೆದ. ಬಜಿಲ್ ಪೊತ್ತುದು ಹಾಕಿನ ತುಲೆ ಅವೆಲ್ಲ ಅವೇ ತೋಪುಗು ಪಾಡುನ್ಗ. ಬಜಿಲ್ ಪೊತ್ತುದು ಎಂಚಾಂಡ್ ಪನ್ನಗ ಅವು ನಮ್ಮ ಕೈಟ್ ಪತ್ತನ ಕರೆಕ್ಟ್ ಅದು ಪೊಡಿ ಆವೊಡು. ಅಪಗ ಬಜಿಲ್ ಪೊತ್ತುದು ಆನಂದ್ ಲೆಕ್ಕ. ಇತ್ತೆ ಒರಿದಿನ ಬಜಿಲೆಲ್ಲ ಅಂಚನೆ ನಮ್ಮ ಲೋ ಫ್ಲೇಮ್ಡೆ ಪೊತ್ಪೊಡು. ಒವ್ವೇ ಕಾರಣಗ್ಲ ಹೈ ಫ್ಲೇಮ್ಡ್ ಪೊತ್ಪರೆ ಬಲ್ಲಿ. ಯಾನ್ ಮೆತ್ತದ ಮರ್ದದ ದುಂಬುಲ ಒಂಜಿ ವಿಡಿಯೋ ಅಪ್ಲೋಡ್ ಮಲ್ದೆ, ಅವು ಬೇತೆ ರೀತಿ ಮಲ್ದೆ, ಅವೆಲ್ಲವರ ತೋಲೆ. ಇತ್ತೆ ಬಜಿಲ್ ಪೂರ ಪೊತ್ತುದಾಂಡ್ ಅವೇ ತೋಪುಗು ಪಾಡೊಂಡೆ. ಆ ಬಣಲೆನ್ ಯಾನ್ ಕೂಡ ಒಚ್ಚಿದ್ ಈ ತಾರೆನ್ ಪೆರೆದಿತ್ತ ಐನ್ಗಡಿ ಅವೇನು ಪಾಡೊಡು. ನೆಟ್ ಐನ್ಗಡಿ ತಾರೆಡ್ ಚೂರ್ಲ ತುಲೆ ಕಾವು ಬೂರೆಜ್ಜಿ, ಅಂಚನೆ ತುಂಡುಲ ಬೂರೆರೆಜ್ಜಿ ಈ ಮರ್ದಗ್. ಆಯ್ನಾತ್ ಸಣ್ಣ ಪಿರೆಂಡ ಮಸ್ತ್ ಎಡ್ಡೆ. ಉಂದೆನ್ ಯಾನ್ ಮುಲ್ಪ ಫಸ್ಟ್ಗ್ ಒಂಜಿ 10 ನಿಮಿಷ ಹೈ ಫ್ಲೇಮ್ಡ್ ಪೊತ್ಪೆ, ಅವೇಡ್ ಬೊಕ್ಕ ಲೋ ಫ್ಲೇಮ್ಡ್ ಪೊತ್ಪೊಡು. ದಾಯೆ ಪಂಡ ಯಾನ್ ನೀರ್ದ ತಾರೆ ದೆತ್ತೊಂದೆ, ಐಟ್ ಒಂತೆ ನೀರ್ದ ಅಂಶ ಜಾಸ್ತಿ ಇಪ್ಪುಂಡು. ಅಂಚಾದ್ ಯಾನ್ ಹೈ ಫ್ಲೇಮ್ಡ್ 10 ನಿಮಿಷ ಬೊಕ್ಕ ಲೋ ಫ್ಲೇಮ್ಡ್ ಒಂದು ಸರಿಯಾದ ಕಾಯಿನೆಟ ನಮ ಪೊತ್ಪೊಡು. ಕೈ ಮಗ್ತೊಂದೇ ಇಪ್ಪೊಡು, ಚೂರ್ಲ ಬುಡಿಯರೆ ಬಲ್ಲಿ ಜಿನ ಒಂಜಿ ಕೈ ಕಡೆಟ್ ಕಾಯುಂಡು ಬೊಕ್ಕೊಂಜಿ ಕಡೆಟ್ ಕಾಯಿಜು ತಾರೈ. ಅಂಚ ಮಲ್ತಂಡ ಮರ್ದ್ ಬೇಗ ಹಾಳಾಪುಂಡು. ಅಂಚಾದ ನಮ ಒಂದು ಮರ್ದ್ ಮಲ್ತನ ಮಸ್ತ್ ಟೈಮ್ ದೀವರೆ ಇಪ್ಪುಂಡು. ಅಂಚಾದ ನಮ ಮೆಲ್ಲ ಲೋ ಫ್ಲೇಮ್ಡ್ ಉಂದೆನ್ ಮಾತ ಪೊತ್ಪೊಡಾಪುಂಡು. ಇತ್ತೆ ಉಂದುಲ ಆಂಡ್ ಅವೇ ತೋಪುಗು ನಮ ಪಾಡೊನ್ಗ. ತುಲೆ ತಾರೆ ಎಲ್ಲ ಪೊತ್ತುದು ಪಾಡೊಂಡೆ. 1/4 ಕೆಜಿ ಮೆತ್ತೆಗ್ 5 ಗಡಿ ತಾರೆ ಲೆಕ್ಕ. ಇತ್ತೆ ತುಲೆ ಒಂದು ಪೂರ ರೆಡಿ ಆಂಡ್. ಇತ್ತೆ ಅವೇ ಬಾಣಲೆಗೆ ಯಾನ್ ಅವೆನ್ ಚೂರು ಒಚ್ಚೊನ್ಗ. ದಾಯೆ ಪಂಡ ಐಟ್ ಒಂಚೂರು ಕಜವು ಇಪ್ಪುಂಡು ಪಂಡ ತಾರೆ ಪೂರ ಪೊತ್ತಿನ ಅವೆನ್ ಪೂರ ಕ್ಲೀನ್ ಮಲ್ತುದು ಬೊಕ್ಕನೆ ನನೊಂಜಿ ಒವ್ವೇ ಇಂಗ್ರೀಡಿಯೆಂಟ್ಸ್ ನಿಕುಲು ಪೊತ್ಪುನಲ ಪ್ರತಿ ಸಲ ಬಾಣಲೆನ್ ಒಚ್ಚೊನೊಡಾಪುಂಡು. ಇತ್ತೆ ಮುಲ್ಪ ಒಂಜಿ ತುಲೆ ರಡ್ಡರೆ ಕೊಂಡೆದಾತ್ ನೆಯ್ ಮೈತೆ ಯಾನ್ ಐಟಿತ್ತ ನಮ್ಮ ಬಾದಾಮಿ 100 ಗ್ರಾಮ್ ಬಾದಾಮನ್ನು ರಡ್ಡ್ ತುಂಡು ಮಲ್ತದು ಅವೇನು ಪೊತ್ಪೊಂದುಲ್ಲೆ. ಉಂದುಲಾತೆ ನಮ್ಮ ಪಕ್ಕ ಆವೊಡು ಪಂದ್ ಹೈ ಫ್ಲೇಮ್ಡ್ ಪೊತ್ಪರೆಗ್ ಪೋಡ್ಚಿ, ಲೋ ಫ್ಲೇಮ್ಡೆ ಪೊತ್ಪೊಡು. ಉಂದೆನ್ಲ ಒಂಜಿ ಎಲೆರ್ದ್ 8 ನಿಮಿಷ ಉಂದೆನ್ ಲೋ ಫ್ಲೇಮ್ಡೆ ಪೊತ್ಪುಲೆ. ಇತ್ತೆ ಒಂದು ಕಾಯ್ದಂಡು ಉಂದೆನ್ಲ ನಮ್ಮ ಒಂಜಿ ಪ್ಲೇಟ್ಗ್ ದೆತ್ತಿ ಒನ್ಗ ತುಲೆ ಉಂದೆನ್ ನಮ್ಮ ಒಂಜಿ ಪ್ಲೇಟ್ಗ್ ದೆತ್ತಿ ಒನ್ಗ. ಒಟ್ಟಾರೆ ನೆಕ್ಕೊಂಜಿ ರಡ್ಡರೆ ಕೊಂಡೆ ನೆಯ್ ಯಾವುಂಡು, ರಡ್ಡರೆ ಮೂಜಿ ಕೊಂಡೆ ಮುಟ ಯಾವುಂಡು. ಇತ್ತೆ ಅವೇ ನೆಯ್ಕ್ ಯಾನ್ ಮೂರ್ದಿತ್ತಿನ ನೀರುಳ್ಳಿನ ಪಾಡೊಂದುಲ್ಲೆ. ಮುಲ್ಪ ಯಾನ್ ನೀರುಳ್ಳಿನ ನೆಯ್ಟೆ ಪೊತ್ಪೊಂದುಲ್ಲೆ, ಎಣ್ಣೆದಾಲ ಪಾಡೊಂದಿಜ್ಜಿ. ಒಂಜಿ ವೇಳೆ ನಿಗುಲು ಬೊಡ್ಚಿಂದಾಂಡ ತಾರೆದೆಣ್ಣೆಡ್ ಈ ನೀರುಳ್ಳಿನ ಪೊತ್ತುದು ದೀವೊನೊಲಿ. ಯಾನ್ ಮಾತ್ರ ಮುಲ್ಪ ಉಂದೆನ್ ನೆಯ್ಟೆ ಪೊತ್ಪೊಂದುಲ್ಲೆ. ಈ ನೀರುಳ್ಳಿ ಮಾತ್ರ ಕಾಯಿನಾಗ ಒಂತೆ ಜಾಸ್ತಿ ಟೈಮ್ ದೆತ್ತೊಂಬುಂಡು, ಮಸ್ತ್ ಟೈಮ್ ದೆತ್ತೊಂಬುಂಡು ನೀರುಳ್ಳಿ ಕಾಯರೆಗ್. ಅಂಚದ ನಮ್ಮ ಕೈ ಮಗ್ತೊಂದೇ ಇಪ್ಪೊಡು ನೀರುಳ್ಳಿನ ಕಾಯನಾಗ. ಒಂದು ನೆಯ್ಯಿಂದಲ ಒಯ್ತೊಂಬುಜಿ ತುಲೆ ನೆಯ್ ಬುಡ್ಪುಂಡು. ಒಂತೆ ಪೊರ್ತಾಗನ ತುಲೆ ಐತ ನೆಯ್ತ ಅಂಶ ಬುಡ್ತುಂಡು. ಒಂದು ನೀಟಾದ್ ಫ್ರೈಲ ಆತುಂಡು ತುಲೆ, ಕಲರ್ ತುಲೆ ಕರೆಕ್ಟಾದ್ ಫ್ರೈ ಆತುಂಡು. ನೆಟ್ಟಿತ್ತಿನ ನೆಯ್ತ ಅಂಶ ನಮ್ಮ ನನೊಂಜಿ ಚೌಂಟುಡು ಇಂಚ ಒತ್ತುದು ಆ ನೆಯ್ನ್ ಪೂರ ದೆತ್ತೊಂದು ಒಂದೆನೊಂಜಿ ಪ್ಲೇಟ್ಗ್ ದೆತ್ತಿ ಒನ್ಗ. ನಿಕ್ಲೆ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪ್ಲೆ, ಅಂಚನೆ ಐನಾತ್ ಜನಕ್ ಶೇರ್ ಮಲ್ಪರೆಗ್ಲ ಮರಪೊಡ್ಚಿ. ಇತ್ತೆ ತುಲೆ ಒಂದು ನೀರುಳ್ಳಿನ ಪೂರ ದೆತ್ತಿ ಒಂದುಲ್ಲೆ. ಅಂಚನೆ ಸಬ್ಸ್ಕ್ರೈಬ್ ಮಲ್ದಿ ಜಂಡ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಕ್ಲೆ ಒಂಜಿ ವೇಳೆ ಈ ಮರ್ದ್ ಮೆತ್ತದ ಮರ್ದ್ ಬೋಡಿತ್ತಂಡ ಖಂಡಿತ ಎಂಕ್ ಕಮೆಂಟ್ ಬಾಕ್ಸ್ ಪಲ್ಲೆ, ಯಾನ್ ಖಂಡಿತ ಈ ಮರ್ದ್ ಮಲ್ತದ ನಿಕ್ಲೆಗ್ ಡೆಲಿವರಿ ಮಲ್ಪುವೆ. ಈತೆ ತುಲೆ ಒಂದು ನೀರುಳ್ಳಿನ ಪೂರ ಪೊತ್ತುದು ನಮ್ಮ ಒಂಜಿ ಪ್ಲೇಟ್ಗ್ ಪಾಡ್ದು ಉಂದೆನ್ ಚೂರು ಇಂಚ ಚೌಂಟುಡು ನಮ್ಮ ಬುಡ್ಪದಿಕ ತುಲೆ ಇಂಚ. ದಾಯೆ ಪಂಡ ಅವು ಚೂರು ಮೆದ್ದೆ ಮೆದ್ದೆ ಉಂಡು, ಅವೆನ್ ಚೂರು ಇಂಚ ಬುಡ್ಪದ್ ದೀವೊಡು. ಇತ್ತೆ ಅವ್ವೇ ಒರಿದಿನ ನೆಯ್ಕ್ ಯಾನ್ ಬೆಲ್ಲನ್ ಗುದ್ದುದೀತೆ, ಓಲೆ ಬೆಲ್ಲಲ ಬೊಕ ಅಚ್ಚು ಬೆಲ್ಲಲ ಉಂದೆನ್ಲ ಪಾಡ್ದು ಐಕೊಂತೆ ನಮ್ಮ ನೆಯ್ನ್ ಮುಲ್ಪ ಕೂಟೊನ್ಗ. ಐಟ್ ಒಂತೆ ನೆಯ್ಯಿ ಇಪ್ಪುನು. ಅಂಚದ ಮುಲ್ಪ ನೀರ್ದ ಪಸೆ ಪಾಡೊಂದಿಜಿ, ನೆಯ್ಟೆ ಈ ಬೆಲ್ಲನ್ಲ ನೀರ್ ಮಲ್ತೊಂದುಲ್ಲೆ. ತುಲೆ ಮುಕ್ಕಾಲು ಕಪ್ಪುದಾತ್ ಮುಲ್ಪ ನೆಯ್ನ್ ಮೈತೆ. ಐಟೆ ನಮ ಈ ಬೆಲ್ಲನ್ ಕರಪೊಡು. ಒವ್ವೆ ಕಾರಣಗ್ಲ ಮುಲ್ಪ ಯಾನ್ ನೀರನ್ನು ಒಲ್ಪಲ ಪಾಡ್ದಜಿ, ನಿಗುಲು ತೂದಿಪ್ಪರ್. ಇಂಚ ಮಲ್ತನೇದಾತ್ರ ಮರ್ದ್ ಏಪೊಗ್ಲ ಹಾಳಾಪುಜಿ. ಈತೆ ತುಲೆ ನಮ ಈ ಮೆತ್ತೆನ್ ಪಾಡ್ಗ, ಅರ್ಥ ದೀತಿನ ಮೆತ್ತೆನ್ ಪಾಡ್ಗ, ಅವೆಲ್ಲ ಪಾಡ್ದ ಶೋಕು ಆ ಬೆಲ್ಲದೊಟ್ಟು ಬೆರವಡು. ಈ ಮುಂಗೆ ಬತ್ತಿನ ಮೆತ್ತೆ ಉಂಡತ ಮಸ್ತ್ ಆರೋಗ್ಯಗ್ ಎಡ್ಡೆ. ಬೊಕ ಕೆಲವೆರ್ ಮಸ್ತ್ ಸಪುರ ಇಪ್ಪೆರ್, ಅಕ್ಲೆಗಂತೂ ಈ ಮರ್ದ್ ವೆಯ್ಟ್ ಹೆಚ್ಚಾವರೆಗ್ ಮಸ್ತ್ ಎಡ್ಡೆ. ಮೆತ್ತೆ ಪಾಡ್ಗಿನ ತುಲೆ ಬೆಲ್ಲ ಫುಲ್ಲು ನೀರಾದ್ ತೆಳುವಾಂಡ್. ಈತೆ ಈ ಬೆಲ್ಲೊಡು ಈ ಮೆತ್ತೆ ಸರಿಯಾದ ಬೇಯೋಡು. ಪಂಡ ಒಂದು ಫುಲ್ಲು ನೆತ್ತ ನೀರ್ದ ಅಂಶ ಪೂರ್ತಿ ಅದು ಖಾಲಿ ಆನೆಟ ಉಂದೆನ್ ಹೈ ಫ್ಲೇಮ್ಡೆ ಕೊದ್ಯವೊಡು. ಬೊಕ ಒಂಜಿ ಫ್ರೆಂಡ್ಸ್, ಒಂದು ವೆಯ್ಟ್ ಹೆಚ್ಚಾವಡಂಡ ಈ ಮರ್ದನ್ ಒಂಜಿ ವಾಟಿದಾತ ತಿಂದು ಒಂಜಿ ಲೋಟೆ ಗಟ್ಟಿಡ್ ಪೇರು ಪರೊಡು. ಅಂಚ ಪಂಡ ಖಂಡಿತ ನಿಗ್ಲೆ ನೆಟ್ ರಿಸಲ್ಟ್ ತಿಕ್ಕೊಂಡು. ಇತ್ತೆ ತುಲೆ ಒಂತೆ ಪೊರ್ತಾಕಿನ ಒಂದು ಆಜೊಂದು ಬತ್ತುಂಡು ನೆಟ್ ಬೆಲ್ಲಡ್ ನೀರ್ದ ಅಂಶ. ಇಂಚನೆ ನಮ ಕರೆಕ್ಟ್ ಆದ್ ತುಲೆ ಸುಮಾರು ಕಮ್ಮಿ ಆಂಡ್. ಕಾಲು ವಾಸಿ ನೀರ್ದ ಅಂಶ ಇಪ್ಪನಾಗ ನಮ್ಮ ಪೊತ್ತು ದೀತಿನ ಪೂರ ತಾರೈ ಅತ್ತನ ನೀರುಳ್ಳಿ ಕಸ್ಕಸ್ ಬಜಿಲ್ ಪೂರ ನೆಕ್ ಬೆರದ್ ನೀಟಾದ್ ಉಂದೆನ್ ಮಿಕ್ಸ್ ಮಲ್ಪೊಡು. ಆ ಮೆತ್ತೆ ಬೆಲ್ಲ ಬಜಿಲ್ ತಾರೈ ನೀರುಳ್ಳಿ ಪೂರ ಒಂಜಿಕೊಂಜಿ ಕರೆಕ್ಟ್ ಆದ್ ಬೆರವೊಡು. ಗ್ಯಾಸ್ನ್ ಲೋ ಫ್ಲೇಮ್ಡೆ ದೀದಿಪ್ಪೊಡು. ಉಂದೆನ್ ನಮ ನೀಟಾದ್ ಮಗ್ತ್ ಮಗ್ತದ್ ಬೆರವುಗ. ನಿಗುಲು ಕೈ ಬುಡಂದೆ ಉಂದೆನ್ ಮಗ್ಪೊಡು. ಇಜ್ಜಿಂಡ ಒಂಜೊಂಜಿ ಕಡೆಟ್ ಗಟ್ಟಿ ಗಟ್ಟಿಯಾದ್ ಗಿಟ್ಟೆ ಬೂರುಂಡು. ಅಂಚಾದ್ ನಮ ನೀಟಾದ್ ಉಂದೆನ್ ಬೆರವೊಡಾಪುಂಡು. ಉಂದು ಬೊಕ್ಕೊಂಜಿ ಫ್ರೆಂಡ್ಸ್, ಉಂದೆನ್ ಪೊಣ್ಣು ಪೋದು ಪೊಂಜೊವಾನಗ ಈ ಮರ್ದ್ ಕೊರ್ಪೆರ್. ಮೆತ್ತದ ಮರ್ದ್ ತಿಂಡ ವೆಯ್ಟ್ ಹೆಚ್ಚಾಪುಂಡು. ಅಂಚನೆ ಕೂಜಲ್ ಗೆಡ್ಡೆ, ಮೋನೆ ಸ್ಕಿನ್ ಗೆಡ್ಡೆ, ಬೊಕ್ಕ ನಮ್ಮ ಒಂದು ಎಲು ಸ್ಟ್ರಾಂಗ್ ಆವರೆಗ್ಲ ಪೂರ ಮಸ್ತ್ ಎಡ್ಡೆ. ಇತ್ತೆ ಮುಲ್ಪ ನಮ್ಮ ಪೊತ್ತು ದೀತಿನ ಬಾದಾಮನ್ಲ ನೆಕ್ ಪಾಡೊನ್ಗ. ಬೋಡಾಂಡ ನಿಕುಲು ಗೋಡಂಬಿಲ ಬೀಜನ್ಲ ಪೊತ್ತುದು ಪಾಡೊನೊಲಿ. ಯಾ ಮುಲ್ಪ ಬಾದಾಮ್ ಮಾತ್ರ ಪಾಡೊಂದೆ. ತುಲೆ ಉಂದೆನ್ ಮಾತ ಶೋಕು ನಮ ಬೆರದ್ ಬೊಕ ಗ್ಯಾಸ್ನ್ ಬಂದ್ ಮಲ್ತದ್ ದೀಕ. ಎಂಕ್ ಒಂದು ಆರ್ಡರ್ ಇತ್ತಂಡ್ ಒಂಜಿ ಮೆತ್ತದ ಮರ್ದ್, ಅಂಚ ಐತಲ ಯಾನ್ ಮುಲ್ಪ ನಿಕ್ಲೆನೊಟ್ಟಿಗೆ ವಿಡಿಯೋ ಶೇರ್ ಮಲ್ತದ್ ತೋಜ್ಪಾವೊಂದುಲ್ಲೆ. ಇತ್ತೆ ಗ್ಯಾಸ್ ಬಂದ್ ಮಲ್ತ್ ಮುಚ್ಚಳ ಮುಚ್ಚಿ ದೀಪೆ. ಮರುದಿನ ಕಾಂಡೆ ತುಲೆ ಐತ ಮುಚ್ಚಳ ದೆತ್ತುದು ಯಾನ್ ನಿಕ್ಲೆಗ್ ತೋಜ್ಪಾವೆ. ಅವು ಡ್ರೈ ಆದಿಪ್ಪುಂಡು. ಇತ್ತೆ ತುಲೆ ಒಂದು ಎಂಚ ಆತುಂಡು ತುಲೆ ಶೋಕಾದ್ ಐಟ್ ಚೂರ್ಲ ಪಸೆ ಇಜ್ಜಿ ತುಲೆ ಫುಲ್ಲು ಡ್ರೈ ಆದ್ ಬೈದುಂಡು. ಉಂದೆನ್ ಇತ್ತೆ ನಮ ಒರ ಶೋಕು ಬೆರದ್ ಒವ್ವೇ ಕಾರಣಗ್ಲ ಚಂಡಿ ಇತ್ತಿನ ಪಾತ್ರೆಡ್ ಪಾಡೊಡ್ಚಿ. ನೀಟಾದ್ ಆ ಪಾತ್ರೆನ್ ದೆಕ್ಕದ್ ದೊಂಬುಡು ಉನ್ಗದ್ ಬೊಕ್ಕ ಪಾಡ್ಲೆ ಈ ಮರ್ದನ್. ಅಂಚನೆ ಉಂದೆನ್ ಒವ್ವೇ ಒಂಜಿ ಗಡಿ ಗಡಿ ಚಂಡಿದ ಸ್ಪೂನುಡು ಪೂರ ದೆಪ್ಪರೆ ಪೋಡ್ಚಿ. ನೀಟಾದ್ ಒಚ್ಚಿದ್ ಸ್ಪೂನುಡು ದೆಪ್ಪುಲೆ. ಆರೋಗ್ಯಕರವಾಯಿನ ಮೆತ್ತೆದ ಮರ್ದ್ ರೆಡಿ ಆಂಡ್. ಇಷ್ಟ ಆಂಡ್. ಧನ್ಯವಾದ.